ಬಹಳ ಶ್ರೀಮಂತರಿದ್ರು. ಅವರ ಅಜ್ಜ ಇದ್ದ. ರಾಮನ ಕಂಡ್ರೆ ಬಹಳ ಪ್ರೀತಿ. ಅಜ್ಜ ಏನ್ ಮಾಡಿದ್ದ ಅಂದ್ರೆ, ಕೊನೆಗೆ ಸಾಯುವಾಗ ರಾಮನಿಗೆ ತನ್ನ ಆಸ್ತಿಯನ್ನೆಲ್ಲ ಸಂಪೂರ್ಣವಾಗಿ ವಿಲ್ ಮಾಡಿದ್ದ. ಒಂದು ದಿನ ಅಜ್ಜ ತೀರ್ಕೊಂಡ. ರಾಮನಿಗೆ ಬಹಳ ದುಃಖ ಆಯ್ತು. ರಾಮ ಬಹಳ ಅಳ್ತಾ ಇದ್ದ. ಸೋಮ ಬಂದು ಸಮಾಧಾನ ಮಾಡಿದ. ಯಾಕಪ್ಪ ರಾಮ ಅಳ್ತಾ ಇದೀಯಾ, ಸಮಾಧಾನ ಮಾಡ್ಕ, ಎಲ್ಲರೂ ಒಂದು ದಿನ ಹೋಗುವಂತಹದ್ದೇ, ಹುಟ್ಟೇವಿ ಒಂದು ಅಂದ್ಮೇಲೆ ಒಂದು ದಿನ ಸಾವು ಅನ್ನುವಂತಹದ್ದು ಇದ್ದದ್ದೇ. ನಿಮ್ಮ ಅಜ್ಜ ನಿನ್ನ ಮೇಲೆ ಬಹಳ ಪ್ರೀತಿ ಇದ್ದ, ನಿನಗೋಸ್ಕರ ಎಷ್ಟೊಂದು ಆಸ್ತಿಯನ್ನ ವಿಲ್ ಮಾಡಿದಾನೆ, ನೀ ಸುಖವಾಗಿರ್ಬೋದು ಅಂತ ಅವನಿಗೆ ಸಮಾಧಾನ ಮಾಡಿದ. ಸ್ವಲ್ಪ ದಿನ ನಂತರ ಮತ್ತೊಬ್ಬ ಅಜ್ಜ ಇದ್ದ, ತಾಯಿ ಕಡೆಯಿಂದ ಅಜ್ಜ, ಅವನು ಇವನ ಮೇಲೆ ಬಹಳ ಪ್ರೀತಿ, ಅವನು ಇವನ ಹೆಸರಿಗೆ ವಿಲ್ ಮಾಡಿದ್ದ. ಅವನು ಒಂದಿನ ಸತ್ತ. ಆಗ ಮತ್ತೆ ಸೋಮ ಬಂದು ರಾಮನಿಗೆ ಹೇಳಿದ, ಸಮಾಧಾನ ಮಾಡ್ಕೊಳಪ್ಪ, ಈ ಅಜ್ಜನು ನಿನಗೆ ವಿಲ್ ಮಾಡಿದಾನೆ, ನೀನೇ ಪುಣ್ಯವಂತ, ಆರಾಮಾಗಿ ಜೀವನ ಮಾಡು ಅಂತ ಈ ರೀತಿಯಾಗಿ ಸಾಂತ್ವನವನ್ನ ಮಾಡಿದ. ಹೀಗೆ ಒಂದ್ ಸ್ವಲ್ಪ ದಿನ ಕಳೀತು. ರಾಮ ಮಾತ್ರ ಅಳದನ್ನ ನಿಲ್ಲಿಸ್ತಾನೆ ಇಲ್ಲ, ಅಳತಾನೇ ಇದ್ದ. ಸೋಮ ಬರೋನು, ಸಮಾಧಾನ ಮಾಡೋನು, ಹೋಗೋನು. ಆದ್ರೆ ರಾಮ ಮಾತ್ರ ಅಳದನ್ನ ನಿಲ್ಲಿಸ್ಲೇ ಇಲ್ಲ. ಆಗ ಸೋಮ ಕೇಳಿದ, ಯಾಕೋ ರಾಮ ದಿನ ಬಂದು ನಿನಗೆ ಎಷ್ಟು ಸಲ ನಾನು ಸಾಂತ್ವನ ಹೇಳ್ತಾ ಇದ್ದೀನಿ, ನೀನು ಮತ್ತು ಅಳದನ್ನ ನಿಲ್ಲಿಸ್ತಾನೆ ಇಲ್ಲಲ್ಲ, ಅಳ್ತಾನೆ ಇದೆಯಲ್ಲ, ಯಾಕೆ ಅಳಕತ್ತೀಯ ಅಂತ ಕೇಳಿದ. ಆಗ ಅವನು ಹೇಳ್ತಾನೆ, ಇನ್ನು ಮೇಲೆ ನನ್ನ ಹೆಸರಿಗೆ ಆಸ್ತಿ ಬರೆಯುವಂತ ಒಬ್ಬ ಅಜ್ಜನು ಇಲ್ಲಲ್ಲ, ಅದಕ್ಕೆ ಅಳಕತ್ತೀನಿ ಅಂತ ಅಂತ. ನೋಡ್ರಿ, ರಾಮನ ಮನಸ್ಸು ಕೆಲವರಿಗೆ ಇರುತ್ತೆ, ಎಷ್ಟು ಆಸ್ತಿ ಕೊಟ್ರು ಸಾಕು ಅನ್ನಂಗೆ ಇಲ್ಲ, ಇನ್ನೂ ಬೇಕು ಬೇಕು ಅಂತೇವಿ. ಆಸ್ತಿ ಇದ್ರು ಬೇಕು ಅಂತೇವಿ, ಹಣ ಇದ್ರು ಬೇಕು ಅಂತೇವಿ, ಬಂಗಾರ ಇದ್ರು ಬೇಕು ಅಂತೇವಿ, ಎಲ್ಲವೂ ಬೇಕು ಬೇಕು ಅಂತೇವಿ. ಯಾರು ಈ ರೀತಿಯಾದಂತಹ ಅತೃಪ್ತಿಯನ್ನು ಇಟ್ಕೊಂಡಿರ್ತಾರೆ ಅವರು ಜೀವನದಲ್ಲಿ ನೆಮ್ಮದಿಯನ್ನ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅತೃಪ್ತಿ ನಮ್ಮ ಜೀವನದಲ್ಲಿ ದುಃಖವನ್ನ ತಂದುಕೊಡುತ್ತೆ, ಸಮಾಧಾನವನ್ನ ಕಳೆದು ಸಮಾಧಾನವನ್ನೇ ನಾವು ಕಳ್ಕೊಂಡ್ಬಿಡ್ತೇವೆ. ಅಧಿಕಾರ ಗಳಿಸಿದ್ರೆ ಮೊದಲು ಪುರಸಭೆಯ ಸದಸ್ಯರಾಗ್ತಾರೆ, ಆಮೇಲೆ ಅಧ್ಯಕ್ಷರಾಗ್ಬೇಕಂತಾರೆ, ಆಮೇಲೆ ಶಾಸಕರಾಗ್ಬೇಕಂತೀವಿ, ಶಾಸಕರಾದ್ಮೇಲೆ ಸಂತೋಷ ಪಡ್ತೀವಿ, ಶಾಸಕರಾದ್ಮೇಲೆ ಮಂತ್ರಿ ಆಗ್ಬೇಕಂತೀವಿ, ಮಂತ್ರಿ ಆದ್ಮೇಲೆ ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಮುಖ್ಯಮಂತ್ರಿ ಆದ್ಮೇಲೆ ಏನಾಗ್ಬೇಕಂತಾರೆ, ಪ್ರಧಾನಮಂತ್ರಿ ಆಗ್ಬೇಕಂತ.
ಅದಕ್ಕೆ ಕೊನೆ ಅನ್ನುವಂಥದ್ದೇ ಇಲ್ಲ ಆಸೆಗೆ. ಅದಕ್ಕೆ ಇದಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ಅತೃಪ್ತಿ ಅಂತ ಕರೀತಾರೆ. ಜಗತ್ತಿನಲ್ಲಿ ಮೂರು ರೀತಿಯ ಜನರಿದ್ದಾರೆ. ಅದರಲ್ಲಿ ಮೊದಲನೇದು ಯಾರಪ್ಪ ಅಂದ್ರೆ ಅತೃಪ್ತರು ಅಂತ. ಎಷ್ಟೇ ಗಳಿಸಿದ್ರು, ಎಷ್ಟೇ ಉನ್ನತವಾದಂತಹ ಸ್ಥಾನಮಾನವನ್ನ ಗಳಿಸಿದ್ರು ಸಹ ಅವರಿಗೆ ನೆಮ್ಮದಿ ಅನ್ನುವಂತಹದ್ದು ಇರೋದಿಲ್ಲ, ಅವರ ಬದುಕಿನಲ್ಲಿ ಸುಖ ಅನ್ನುವಂತಹದ್ದು ಇರೋದಿಲ್ಲ, ಶಾಂತಿ ಅನ್ನುವಂತಹದ್ದು ಇರೋದಿಲ್ಲ. ಅತೃಪ್ತಿ ಅದು ನಮಗೆ ದುಃಖವನ್ನ ತಂದುಕೊಡುತ್ತೆ ಅನ್ನುವಂಥದ್ದು. ಅತೃಪ್ತರು ನಾವು ಆಗಬಾರದು ಅನ್ನುವಂಥದ್ದು. ಇನ್ನು ಎರಡನೇ ವರ್ಗದ ಜನ ಇರ್ತಾರೆ, ಅವ್ರು ಯಾರಪ್ಪ ಅಂದ್ರೆ ಅಲ್ಪತೃಪ್ತರು ಅಂತ. ಮೊದಲನೇರು ಅತೃಪ್ತರು, ಎರಡನೇ ಜನ ಅಲ್ಪತೃಪ್ತರು. ಅವ್ರು ಹೇಗಿರ್ತಾರಪ್ಪ ಅಂದ್ರೆ ಇದ್ದಿದ್ರಾಗ ಜೀವನ ಮಾಡ್ತಾ ಇರ್ತಾರ. ಏ ಏನ್ರಿ ಇಂತ ಹಳೆ ಮನ್ಯಾಗದೀರಿ, ಮನಿ ನೋಡಿದ್ರೆ ಬೆಳಗಾಗೈತಿ, ಸ್ವಲ್ಪ ಮನಿಗೆ ನೀ ಕಟ್ಟಿಸ್ಕೊಳ್ರಿ ಅಂತಂದ್ರೆ, ಏ ಇದು ಮನಿ ಅಲ್ಲನ್ರಿ, ಇದು ಈಗ ಆರಾಮಾಗಿದೆ ಬಿಡ್ರಿ ಅಂದ್ರೆ ಹೆಚ್ಚಿಗೆ ಯಾರು ಸಂಪಾದನೆ ಮಾಡ್ಬೇಕು. ಈಗ ಹೊಸ ಮನಿ ಕಟ್ಬೇಕಂದ್ರೆ ಹೆಚ್ಚಿಗೆ ಬಂಡವಾಳ ಬೇಕು, ಸಾಕು ದೇವ್ರ ಕೊಟ್ಟಾನ ಇದ್ರಾಗ ಜೀವನ ಮಾಡೋಣ, ನಮ್ಮಪ್ಪ ಆಸ್ತಿ ಇಟ್ಟಾನ, ಇದನ್ನ ಯಾಕೆ ನಾವು ಮಾಡೋಣ, ಇದ್ರಾಗ ಇಷ್ಟಾಗ ಜೀವನ ನಡೆಸೋಣ. ಈ ರೀತಿಯಾದಂತಹ ಮನಸ್ಥಿತಿ ಉಳ್ಳಂತಹ ಜನರು ಇರ್ತಾರೆ. ಇವ್ರಿಗೆ ಏನಂತಾರಪ್ಪ ಅಂದ್ರೆ ಅಲ್ಪ ತೃಪ್ತರು ಅಂತ. ನಮ್ಮ ಬದುಕು ಅಲ್ಪ ತೃಪ್ತಿನೂ ಆಗಬಾರದು, ಅತೃಪ್ತಿನೂ ಆಗಬಾರದು. ಏನಾಗ್ಬೇಕು ನಮ್ಮ ಬದುಕಿನಲ್ಲಿ? ನಿತ್ಯ ತೃಪ್ತಿ ಸಿಗಬೇಕು. ಯಾವಾಗ ನಮ್ಮ ಬದುಕಿನಲ್ಲಿ ನಿತ್ಯ ತೃಪ್ತಿ ಸಿಗುತ್ತೆ? ಯಾರು ಈ ರಬಕವಿಯ ಬ್ರಹ್ಮಾನಂದ ಆಶ್ರಮಕ್ಕೆ ಬರ್ತಾರೋ ಅವರ ಬದುಕಿನಲ್ಲಿ ನಿತ್ಯ ತೃಪ್ತಿ ಅನ್ನುವಂತಹದ್ದು ಸಿಗುತ್ತೆ ಅನ್ನುವಂಥದ್ದು. ನಿತ್ಯ ತೃಪ್ತರು ಜೀವನದಲ್ಲಿ ಸದಾ ಸುಖಿಯಾಗಿರ್ತಾರೆ. ಅಲ್ಪ ತೃಪ್ತರು ದುಃಖಿಯಾಗಿರ್ತಾರೆ, ಅತೃಪ್ತರು ದುಃಖಿಯಾಗಿರ್ತಾರೆ. ಸದಾ ಸಂತೋಷವಾಗಿರ್ಬೇಕಪ್ಪ ಅಂದ್ರೆ ನಿತ್ಯ ತೃಪ್ತಿಯನ್ನ ಗಳಿಸಬೇಕು. ನಿತ್ಯ ತೃಪ್ತಿ ಎಲ್ಲಿ ಸಿಗುತ್ತೆ? ನಿತ್ಯ ಮುಕ್ತಿ ಅದು ಎಲ್ಲಿ ಸಿಗುತ್ತೆ ಅಂದ್ರೆ ಇಂತಹ ಆಧ್ಯಾತ್ಮದ ಕ್ಷೇತ್ರದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಇಂತಹ ನಿತ್ಯ ಮುಕ್ತಿಯ ಸ್ಥಾನವನ್ನ ಕಟ್ಟಿದಂತಹ ಒಬ್ಬ ಪುಣ್ಯಾತ್ಮರು ಯಾರಾದರೂ ಅಂದ್ರೆ ಅವರೇ ನಮ್ಮ ಬ್ರಹ್ಮಾನಂದ ಶಿವಯೋಗಿಗಳವರು ಅನ್ನುವಂಥ. ಬ್ರಹ್ಮಾನಂದ ಶಿವಯೋಗಿಗಳವರು, ಗುರು ಸಿದ್ದೇಶ್ವರ ಶಿವಯೋಗಿಗಳವರು. ಆ ಇಬ್ರು ಪುಣ್ಯಾತ್ಮರು ರಬಕವಿಯ ಈ ಒಂದು ಪುಣ್ಯ ಸ್ಥಳದಲ್ಲಿ ಇವತ್ತು ಕೈಲಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಅದನ್ನೇ ಅಕ್ಕ ಮಹಾದೇವಿ ಹೇಳ್ತಾರೆ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ದರೆ ಪಾವನಮಯ್ಯ ಅಂತ ಹೇಳ್ತಾರೆ. ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸ ಪುರವಯ್ಯ ಅಂತ ಹೇಳ್ತಾರೆ. ಕೈಲಾಸ ನೋಡ್ಬೇಕಂದ್ರೆ ನೀವು ಕೈಲಾಸ ಪರ್ವತಕ್ಕೆ ಹೋಗ್ಬೇಕಂತೇನಿಲ್ಲ. ಕೈಲಾಸ ಇವತ್ತು ಎಲ್ಲಿ ನಿರ್ಮಾಣ ಆಗಿದೆ ಅಂದ್ರೆ ಬ್ರಹ್ಮಾನಂದ ಆಶ್ರಮದಲ್ಲಿ ನಿರ್ಮಾಣ ಆಗಿದೆ ಎನ್ನುವಂಥದ್ದು.
ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಾವಿರಾರು ಜನ, ಮೊದಲನೇ ದಿನನೇ ಇಷ್ಟೊಂದು ಜನ ಸೇರಿದ್ದಾರೆ. ನನಗಂತೂ ಬಹಳ ಸಂತೋಷ. ನಮ್ಮ ದಾವಣಗೆರೆ ಕಡೆ ಬಂದ್ರೆ, ಬೆಂಗಳೂರು ಕಡೆ ಬಂದ್ರೆ ಜನ ಟಿವಿ ಬಿಟ್ಟು ಬರೋದೇ ಇಲ್ಲ, ಮೊಬೈಲ್ ಬಿಟ್ಟು ಬರೋದೇ ಇಲ್ಲ. ಆದ್ರೆ ಟಿವಿ, ಮೊಬೈಲು ಎಲ್ಲವನ್ನ ಬಿಟ್ಟು ನಿಶ್ಚಿಂತರಾಗಿ ಇಲ್ಲಿ ಬಂದು ನೀವು ಪ್ರವಚನವನ್ನ ಕೇಳ್ತಾ ಇದ್ದೀರಲ್ಲ, ನಿಮ್ಮಂತ ಪುಣ್ಯವಂತರು ಈ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಇಂತಹ ಒಂದು ಪುಣ್ಯವನ್ನ, ಪುಣ್ಯದ ತಾಣವನ್ನಾಗಿ ಬ್ರಹ್ಮಾನಂದ ಶಿವಯೋಗಿಗಳವರು ಮಾಡಿದ್ದಾರೆ, ಗುರು ಸಿದ್ದೇಶ್ವರ ಶಿವಯೋಗಿಗಳವರು ಮಾಡಿದ್ದಾರೆ. ಬ್ರಹ್ಮಾನಂದರು ಹಾಗೂ ಗುರು ಸಿದ್ದೇಶ್ವರ ಶಿವಯೋಗಿಗಳು ಹಾಕಿಕೊಟ್ಟಿರುವಂತಹ ಒಂದು ಆದರ್ಶವನ್ನ ಇವತ್ತು ಪಾಲನೆ ಮಾಡ್ತಿರುವಂತ ಒಬ್ಬ ಪುಣ್ಯಾತ್ಮರು ಯಾರಿದ್ದಾರೆ ಅಂದ್ರೆ ನಮ್ಮ ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಅನ್ನುವಂತಹ. ಗುರು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಚಿತ್ರೂರು ಮುರುಘಾ ಮಠದಲ್ಲಿನೂ ಇದ್ರು. ಮುರುಘಾ ಮಠದಲ್ಲಿ ಅದ್ಭುತವಾಗಿ ಪ್ರವಚನ ಮಾಡ್ತಾ ಇದ್ರು. ಅವರ ಮೊದಲಿನ ಹೆಸರು ಬಸವಲಿಂಗ ಸ್ವಾಮೀಜಿಯವರ. ನಮಗೆಲ್ಲ ಬಸವಲಿಂಗ ಸ್ವಾಮೀಜಿಯವರಾಗಿ ಅವರು ಚೆನ್ನಾಗಿ ಚಿರಪರಿಚಿತರಿದ್ರು. ಅವರಲ್ಲಿ ಒಂದು ಒಳ್ಳೆಯ ಗುಣ ಅಂತಂದ್ರೆ ಯಾವಾಗ್ಲೂ ಶಾಂತವಾಗಿರೋದು, ಅಷ್ಟು ಶಾಂತವಾಗಿರ್ತಾರೆ. ನಿಜವಾಗ್ಲೂ ನಾವು ಶಾಂತವಾಗಿರುವಂತಹ ಒಬ್ಬ ಸಾಧಕರನ್ನ ನಾವು ನಮ್ಮ ಗುರುಕುಲದಲ್ಲಿ ನೋಡಿದೀವಿ ಅಂತಂದ್ರೆ ಅದು ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಗಳು. ಸ್ವಾಮಿಗಳಾದವರು ಬಹಳ ಮುಖ್ಯವಾಗಿ ಶಾಂತಿಯಿಂದ ಇರಬೇಕಾಗ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಾಮೀಜಿಯವರು ನೋಡಿದ ತಕ್ಷಣ ಅವರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ಬೇಕು, ಕೈ ಮುಗಿಬೇಕು ಅಂತ ಅನ್ಸ್ಬೇಕು. ಕೈ ಮುಗಿಬೇಕಂತ ಅನ್ಸೋದು ಯಾವಾಗ ಅಂತಂದ್ರೆ ಸ್ವಾಮಿಗಳು ಅಂತರಂಗವಾಗಿ ಸ್ವಚ್ಛ ಇದ್ದಾಗ ನಾವು ಕೈ ಮುಗಿರಿ ಅಂತ ಹೇಳೋದ ಬೇಡ, ನೋಡಿದ ತಕ್ಷಣ ಕೈ ಮುಗಿಬೇಕನ್ಸುತ್ತೆ. ಅಂತಹ ಮುಖ ಭಾವನೆ ಅಂತ ಉಳ್ಳಂತಹ ಸ್ವಾಮಿಗಳು ಯಾರಾದ್ರು ಅಂದ್ರೆ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರಾಗಿದ್ದಾರೆ ಅನ್ನುವಂಥ. ಅಂತಹ ಒಳ್ಳೆಯ ಸ್ವಾಮೀಜಿಯವರು ನಿಮ್ಮೂರಿಗೆ ಸಿಕ್ಕಿದ್ದು ನಿಮ್ಮೆಲ್ಲರ ಪುಣ್ಯ. ಹನ್ನೆರಡು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆಧ್ಯಾತ್ಮದ ಜೀವಿಗಳನ್ನ ಇಲ್ಲಿ ತಯಾರು ಮಾಡಿದ್ದಾರೆ. ಎಲ್ಲರಿಗೂ ಒಂದು ಒಳ್ಳೆಯ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಕಲಿಸ್ತಾ ಇದ್ದಾರೆ. ಅಂತಹ ಪೂಜ್ಯರಿಂದ ಇವತ್ತು ಇಲ್ಲಿ ಹೊಸದಾಗಿ ಗುರುಭವನ ಮಠ ಲೋಕಾರ್ಪಣೆ ಆಗ್ತಾ ಇದೆ. ಒಂದು ಸುಂದರವಾದಂತಹ ತಾಣವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಮುಕ್ತಿಯನ್ನ ನೀಡುವಂತಹ ಕೇಂದ್ರ ಆಗಿದೆ. ನೀವೆಲ್ಲರೂ ಇಲ್ಲಿ ಬಂದು ಪ್ರತಿದಿನ ಕಿವಿ ಇರೋದು ಕೆಟ್ಟ ಮಾತುಗಳನ್ನ ಕೇಳಲಿಕ್ಕಲ್ಲ, ಚಾಡಿ ಮಾತುಗಳನ್ನ ಕೇಳಲಿಕ್ಕಲ್ಲ. ಕಿವಿ ಇರೋದು ಎದಕ್ಕಿರಪ್ಪ ಅಂದ್ರೆ ಒಳ್ಳೆಯ ಮಾತುಗಳನ್ನ ಕೇಳಲಿಕ್ಕಿದೆ ಎನ್ನುವಂಥದ್ದು, ಸಹೃದಯರಾಗ್ಲಿಕ್ಕೆ ಇದೆ ಎನ್ನುವಂಥದ್ದು. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಕಿವಿಯ ಸೂತಕ ಹೋಗಿತ್ತು ಸದ್ಗುರುವಿನ ಉಪದೇಶದಿಂದ.
ಯಾರು ಸದ್ಗುರುವಿನ ಉಪದೇಶವನ್ನ ಕೇಳ್ತಾರೆ ಅವರಲ್ಲಿರುವಂತಹ ಸೂತಕ ಅನ್ನುವಂಥದ್ದು ಹೋಯ್ತು. ಸೂತಕ ಅಂದ್ರೆ ಅಜ್ಞಾನ ಅಂತ. ಅಜ್ಞಾನ ಅಂದ್ರೆ ಕತ್ತಲು. ನಮ್ಮ ಬದುಕಿನಲ್ಲಿ ಅನೇಕ ರೀತಿಯಾದಂತಹ ಅಜ್ಞಾನ ಇದೆ. ಆ ಅಜ್ಞಾನದ ಕತ್ತಲು ನಿವಾರಣೆ ಆಗಬೇಕಾದ್ರೆ ಗುರುವಿನ ಉಪದೇಶವನ್ನ ಕೇಳಬೇಕು, ಗುರುವಿನ ಉಪದೇಶವನ್ನ ಆಚರಣೆ ಮಾಡಬೇಕು. ಆಗ ಒಬ್ಬ ಭಕ್ತ ಅವನು ಅಸಾಮಾನ್ಯನಾಗಿ ಶರಣನಾಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಸಂತನಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಬ್ಬ ಸಾಮಾನ್ಯ ಮನುಷ್ಯ ಶರಣನಾಗ್ಲಿಕ್ಕೆ, ಜ್ಞಾನಿಯಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಪ್ರವಚನವನ್ನ ಕೇಳಬೇಕು ಅನ್ನುವಂಥದ್ದು. ಮನದ ಮಲಿತ ಮಲಿ ಏನು ಮನದಲ್ಲಿರುವಂತಹ ಮೈಲಿಗೆಯನ್ನು ತೊಳೆಯಬೇಕಾದ್ರೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳಿ. ಮನಸ್ಸು ಸ್ವಚ್ಛ ಆಗ್ಲಿಕ್ಕೆ ಪ್ರವಚನ ಬಹಳ ಮುಖ್ಯ. ಅಂತಹ ಪ್ರವಚನ ಕಾರ್ಯಕ್ರಮ ಇವತ್ತಿನಿಂದ ಪ್ರಾರಂಭ ಆಗಿದೆ. ಮಹಾತ್ಮರ ಚರಿತಾಮೃತ ಅನ್ನುವಂತಹ ಕಾರ್ಯಕ್ರಮವನ್ನ ನಮ್ಮ ಸಿದ್ದರಾಮ ಶಿವಯೋಗಿ ಸ್ವಾಮಿಗಳವರು ನಡೆಸಿಕೊಡ್ತಾ ಇದ್ದಾರೆ. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಮ್ಮ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಹಾಗೂ ಶ್ರೀಮಠದ ಕಮಿಟಿಯವರು ತಾವೆಲ್ಲರೂ ಏರ್ಪಡಿಸಿರೋದು.